ನಮಸ್ಕಾರ ವೀಕ್ಷಕರೇ, JV kitchen and vlogsಗೆ ಸ್ವಾಗತ. ಇವತ್ತು ಹಬ್ಬ ಹರಿದಿನಗಳಲ್ಲಿ ಪಟಾಪಟ ಒಂದು ಸ್ವೀಟ್ ಮಾಡ್ಕೊಳ್ಬೇಕಂದ್ರೆ ಈ ಒಂದು ಪಾಯಸವನ್ನು ಮಾಡ್ಕೊಳ್ಳಿ, ಬೇಗನೆ ಆಗೋಗುತ್ತೆ. ಹೆಸರುಬೇಳೆ ಮತ್ತು ಸಬ್ಬಕ್ಕಿಗೆ ನಾನು ಈ ಒಂದು ಐಟಮನ್ನು ಹಾಕಿ ಮಾಡಿರೋದು ತುಂಬ ಚೆನ್ನಾಗಿ ರುಚಿ ಕೊಡುತ್ತೆ, ಅಮೃತ ತಿಂದಂಗಿರುತ್ತೆ ಈ ಪಾಯಸ ಮಾತ್ರ. ನೀವು ಒಮ್ಮೆ ಟ್ರೈ ಮಾಡಿದರೆ ಮತ್ತೆ ಮತ್ತೆ ಖಂಡಿತ ಮಾಡ್ಕೊಳ್ತೀರಿ. ಹಾಗೆ ಬೇಗನೆ ಆಗೋಗುವಂಥ ಒಂದು ಪಾಯಸ ಇದು, ತುಂಬ ಇಷ್ಟ ಆಗುತ್ತೆ ಎಲ್ಲರಿಗೂ. ನಾನಿಲ್ಲಿ ಮೊದಲಿಗೆ ಮಿಕ್ಸಿ ಬೌಲಿಗೆ ಒಂದು 4 ಸ್ಪೂನ್ ಆಗುವಷ್ಟು ಹುರುಗಡಲೆಯನ್ನು ಹಾಕ್ಕೊಂಡು ಅದ್ರ ಜೊತೆಗೆ ಒಂದು 4 ಏಲಕ್ಕಿಯನ್ನು ಹಾಕಿ ಇದನ್ನು ಫಸ್ಟಿಗೆ ಪುಡಿ ಮಾಡಿ ಸೈಡಲ್ಲಿ ಇಟ್ಕೊಳ್ತೇನೆ. ಈಗ ನಾನು ಸಬ್ಬಕ್ಕಿಯನ್ನು ಅಂದರೆ ಸಬ್ಬಕ್ಕಿಯನ್ನು ನಾನಿಲ್ಲಿ ಮೊದಲಿಗೆ ನೆನೆಸಿಟ್ಟಿದ್ದೆ. ಒಂದು 2-3 ಗಂಟೆ ಮೊದಲು ನೆನೆಸಿಟ್ಕೊಂಡ್ರೆ ಸಾಕಿದು. ಹೆಸರು ಬೇಳೆಯನ್ನು ಇವಾಗಲೇ ನಾನು ಒಂದು ಕುಕ್ಕರಲ್ಲಿ ಹಾಕಿ ಬೇಯಿಸಿ ಇಟ್ಕೊಂಡಿದ್ದೆ. ಒಂದು 3 ವಿಸಿಲ್ ಮಾಡಿ ಬೇಯಿಸಿ ಇಟ್ಕೊಂಡಿದ್ದೆ ಇದನ್ನು. ಈ ಹಬ್ಬ ಹರಿದಿನಗಳಲ್ಲಿ ಪುರ್ಸೊತ್ತಿರೋದಿಲ್ಲ, ಹಾಗಾಗಿ ಬೇಗನೆ ಆಗುವಂಥ ಒಂದು ಐಟಮನ್ನು ಮಾಡ್ಕೊಳ್ಬೇಕಂದ್ರೆ ಈ ಒಂದು ಪಾಯಸ ಮಾಡ್ಕೊಳ್ಳಿ, ಬೇಗನೆ ಆಗೋಗುತ್ತೆ. ಮೊದಲಿಗೆ ನಾನಿಲ್ಲಿ ಸಬ್ಬಕ್ಕಿಯನ್ನು ಸ್ವಲ್ಪ ನೀರು ಹಾಕಿ ಅದನ್ನು ಬೇಯಿಸ್ಕೊಳ್ತಾ ಇರೋದು. ಬೇಯಿಸ್ಕೊಳ್ಳುವಾಗ ಇದನ್ನು ತಳ ಹಿಡಿಯುವ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಸಬ್ಬಕ್ಕಿ ಬೇಯಿಸುವಾಗ ಸ್ವಲ್ಪ ಸೌಟಲ್ಲಿ ಮೊಗ್ತಾ ಇರಬೇಕಾಗತ್ತೆ. ಈಗ ಹುರುಗಡಲೆಯನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೆ ನೋಡಿ, ಅದನ್ನು ಸೈಡಲ್ಲಿ ಇಟ್ಕೊಳ್ಳೋಣ. ಹೆಸರುಬೇಳೆಯನ್ನು ನಾನು ಮೊದಲಿಗೆ ಕುಕ್ಕರಲ್ಲಿ ಹಾಕಿ ಬೇಯಿಸಿ ಇಟ್ಕೊಂಡಿದ್ದೆ. ನಾವು ಪುರ್ಸೊತ್ತಿದ್ದಾಗ ಪಟಾಪಟ ಈ ಕೆಲಸವನ್ನು ಮಾಡಿ ಸೈಡಲ್ಲಿ ಇಟ್ಕೊಂಡ್ರೆ ಆ ನಂತರ ನಾವು ಪಾಯಸವನ್ನು ಬೇಗನೆ ಮಾಡ್ಕೊಳ್ಬಹುದು. ಈಗ ಸಬ್ಬಕ್ಕಿನೂ ಚೆನ್ನಾಗಿ ಬೆಂದಿದೆ ನೋಡಿ. ಇದು ಬೇಯೋಕ್ಕಿಂತ ಮೊದಲು ನಾವು ಸೌಟಲ್ಲಿ ಸ್ವಲ್ಪ ತಿರುಗಿಸ್ತಾ ಇರಬೇಕು, ಯಾಕಂದರೆ ತಳ ಹಿಡಿದು ಬಿಡುತ್ತೆ ಸಬ್ಬಕ್ಕಿ. ಈಗ ಬೇಯಿಸಿ ಇಟ್ಕೊಂಡಂಥ ಹೆಸರು ಬೇಳೆಯನ್ನು ಹಾಕ್ಕೊಳ್ತೇನೆ ನಾನು. ಇದಕ್ಕೆ ತೆಂಗಿನ ಹಾಲಾಗಲಿ ಅಥವಾ ಹಸುವಿನ ಹಾಲಾಗಲಿ ಹಾಕುವ ಅವಶ್ಯಕತೆ ಇಲ್ಲ. ಹಾಕಿದ್ರೂ ಚೆನ್ನಾಗಿರುತ್ತೆ, ಹಾಕಲಿಲ್ಲ ಅಂದ್ರೂ ಚೆನ್ನಾಗಿರುತ್ತೆ. ಇದಕ್ಕೆ ತೆಂಗಿನ ಹಾಲು ತೆಗಿಲಿಕ್ಕೆ ತುಂಬ ಟೈಮ್ ತಗೊಳುತ್ತೆ, ಹಾಗಾಗಿ ಬೇಗನೆ ಈ ಒಂದು ಪಾಯಸ ಮಾಡಿಕೊಂಡ್ರೆ ನೀವು ತೆಂಗಿನ ಹಾಲು ತೆಗೆಯುವ ಅವಶ್ಯಕತೆಯೇ ಇರುವುದಿಲ್ಲ. ಹಾಗೆ ಹಸುವಿನ ಹಾಲನ್ನು ಹಾಕಬೇಕಂತೇನೂ ಏನಿಲ್ಲ. ತುಂಬ ರುಚಿಯಾಗಿ ಬರುತ್ತೆ, ಹಾಗೆ ಬೇಗನೆ ಆಗೋಗುತ್ತೆ. ಈಗ ನಾನಿಲ್ಲಿ ಹುರುಗಡಲೆ ಪುಡಿಯನ್ನು ಹಾಕ್ತಾಯಿದ್ದೆ ನೋಡಿ. ಹುರುಗಡಲೆ ಪುಡಿ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಇದಕ್ಕೆ ಬೆಲ್ಲನಾದರೂ ಹಾಕ್ಕೊಳ್ಬೋದು ಅಥವಾ ಸಕ್ಕರೆನೂ ಹಾಕ್ಕೊಳ್ಬೋದು. ನಾನಿಲ್ಲಿ ಬೆಲ್ಲವನ್ನೇ ಹಾಕ್ತಾ ಇರೋದು. ನಿಮಗೆ ಸಕ್ಕರೆ ಬೇಕನ್ನಿಸಿದರೆ ಸಕ್ಕರೆನೂ ಹಾಕ್ಕೊಳ್ಬೋದು. ಸ್ವೀಟಿಗೆ ನಿಮ್ಮ ನಿಮ್ಮ ಅನುಗುಣಕ್ಕೆ ತಕ್ಕಂತೆ ಹಾಕ್ಕೊಳ್ಳಿ. ಬೆಲ್ಲ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಈಗ ಮಿಕ್ಸ್ ಮಾಡಿ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ನಾನಿಲ್ಲಿ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ಹಾಲನ್ನು, ಅಂದರೆ ಹಸುವಿನ ಹಾಲನ್ನು ಹಾಕ್ತಾ ಇರೋದು. ನೀವು ಹಾಲು ಹಾಕಲಿಲ್ಲ ಅಂದ್ರೂ ಚೆನ್ನಾಗಿರುತ್ತೆ, ಹಾಲಿದ್ದರೆ ಹಾಕ್ಕೊಳ್ಳಿ. ತೆಂಗಿನ ಹಾಲು ತೆಗೆಯುವ ಅವಶ್ಯಕತೆ ಇರುವುದಿಲ್ಲ, ಇದಕ್ಕೆ ತುಂಬ ಟೈಮು ತಗೊಳ್ಳಲ್ಲ.
ಈಗ ಹಾಲು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೆ ನೋಡಿ. ಒಂದು 7-8 ಲವಂಗನ ಹಾಕ್ಕೊಳ್ಳೋಣ. ಲವಂಗ ಹಾಕೋದ್ರಿಂದ ಫ್ಲೇವರ್ ಸೂಪರಾಗಿ ಬರುತ್ತೆ ಪಾಯಸದ್ದು. ಪಾಯಸ ಸ್ವೀಟ್ ಮಾಡುವಾಗ ಲವಂಗ ಏಲಕ್ಕಿ ಇದ್ರೇ ಅದ್ರ ಫ್ಲೇವರ್ ಬರೋದು, ತುಂಬ ಚೆನ್ನಾಗಾಗತ್ತೆ. ಈಗ ಇದನ್ನು ಚೆನ್ನಾಗಿ ಒಂದು ಕುದಿ ಕುದಿಸ್ಕೊಂಡ್ರೆ ಹೆಸರುಬೇಳೆ ಸಬ್ಬಕ್ಕಿ ಪಾಯಸ ರೆಡಿ ಆಗುತ್ತೆ ವೀಕ್ಷಕರೇ. ಎಷ್ಟು ಸಿಂಪಲ್ ಆಗಿದೆ ಅಂದರೆ, ನಾವು ಪೂಜೆ ಮಾಡುವ ಟೈಮಲ್ಲಿ ಬೇಗನೆ ಆಗಬೇಕನ್ನೋದಿದ್ದರೆ ಈ ಒಂದು ಐಟಮ್ ಮಾಡಿಕೊಂಡ್ರೆ ಬೇಗನೆ ಆಗೋಗುತ್ತೆ ನೋಡಿ. ಈಗ ಚೆನ್ನಾಗಿ ಕುದ್ದು ಬರ್ತಾ ಇದೆ ಇದು. ನಾ ಕುದ್ದು ಬರುವಾಗ ಲಾಸ್ಟಲ್ಲಿ ಒಂದು 1/4 ಚಮಚ ಆಗೋಷ್ಟು ಉಪ್ಪನ್ನು ಹಾಕ್ತಾ ಇರೋದು. ಯಾಕಂದರೆ ಉಪ್ಪು ಹಾಕಲಿಲ್ಲ ಅಂದರೆ ಸಪ್ಪೆ ಸಪ್ಪೆ ಆಗಿರುತ್ತೆ ಚಪ್ಪೆ, ಒಂದು ಸ್ವಲ್ಪ ಪಾಯಸದ ಟೇಸ್ಟು ಚೆನ್ನಾಗಿ ಬರಲ್ಲ. ಹಾಗಾಗಿ ಕುದ್ದು ಬಂದಾಗ ಇದಕ್ಕೆ ಉಪ್ಪನ್ನು ಹಾಕಬೇಕು. ಮೊದಲಿಗೆ ಹಾಕಿಬಿಟ್ರೆ ಒಡೆಯುವ ಚಾನ್ಸಸ್ ಇರುತ್ತೆ. ಈಗ ಪಾಯಸ ರೆಡಿಯಾಗಿದೆ. ಲಾಸ್ಟಲ್ಲಿ ಮೇಲ್ಗಡೆ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ತುಪ್ಪದಲ್ಲಿ ಹುರಿದು ಹಾಕಿಬಿಡೋಣ. ಸ್ವಲ್ಪ ಗೋಡಂಬಿ ಹಾಗೆ ಸ್ವಲ್ಪ ದ್ರಾಕ್ಷಿಯನ್ನು ತಗೊಂಡಿದ್ದೆ ನಾನಿಲ್ಲಿ, ಒಣ ದ್ರಾಕ್ಷಿಯನ್ನು. ಇದನ್ನು ಚೆನ್ನಾಗಿ ತುಪ್ಪದಲ್ಲಿ ಹುರಿದ್ಬಿಟ್ಟು ಹಾಕ್ಕೊಂಡ್ರೆ ಪಾಯಸ ರೆಡಿಯಾಗಿದೆ ನೋಡಿ ವೀಕ್ಷಕರೇ. ಒಮ್ಮೆ ನೀವು ಟ್ರೈ ಮಾಡಿ, ಬೇಗನೆ ಆಗೋಗುತ್ತೆ. ಹಾಗೆ ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಟೇಸ್ಟು ಸೂಪರಾಗಿ ಬರುತ್ತೆ, ಅಮೃತ ಇದ್ದಂಗಿರುತ್ತೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಸಿಂಪಲ್ ಆಗಿರುವ ರೆಸಿಪಿಗಳನ್ನು ಶೇರ್ ಮಾಡ್ತಾ ಇರ್ತೇನೆ. Thank you.